ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವವು ನಿನ್ನ ಜೀವಿತದಲ್ಲಿ ಒಂದು ಮಧುರಮಯವಾದಂತಹ ಸಮಯವನ್ನು ತಂದಿದೆ. ದೇವರು ನಿನ್ನನ್ನು ಸದಾ ಪ್ರೀತಿಸುವ ದೇವರಾಗಿದ್ದಾರೆ. ಕೇವಲ ಈ ಒಂದು ದಿನಕ್ಕಾಗಿ ಅಲ್ಲ, ಅಥವಾ ನೀನು ಪ್ರಾರ್ಥಿಸುವಾಗ ಮಾತ್ರವಲ್ಲ, ಅಥವಾ ಬಲಿಪೂಜೆಗೆ ಹೋಗುವಾಗ ಮಾತ್ರವಲ್ಲ, ಅಥವಾ ನೀನು ಜಪಸರ ತಿರುವಾಗ ಮಾತ್ರವಲ್ಲ, ಅಥವಾ ನೀನು ದೇವರ ವಾಕ್ಯವನ್ನು ಕೇಳುವಾಗ ಮಾತ್ರವಲ್ಲ, ನಿನ್ನ ದೇವರು ನಿನ್ನನ್ನು ಸದಾ ಪ್ರೀತಿಸುತ್ತಾರೆ. ನೀನು ಯಾವ ಪಾಪದಲ್ಲಿ ಬಿದ್ದಿರಬಹುದು, ಯಾವ ವಿಧವಾದಂತಹ ಕೆಟ್ಟತನದಲ್ಲಿ ನೀನು ಮಲಿನವಾಗಿರಬಹುದು, ಆದರೆ ಒಂದು ಕ್ಷಣ ಪಶ್ಚಾತ್ತಾಪದ ಹೃದಯದಿಂದ ನಿನ್ನ ದೇವರನ್ನ ಕಾಣುವಾಗ ಆ ದೇವರು ನಿನ್ನನ್ನು ಆಲಿಂಗಿಸಿಕೊಳ್ಳುವರು. ಹೌದು ನನ್ನ ಸಹೋದರನೇ, ಸಹೋದರಿಯೇ, ದೇವರು ಎಂದಿಗೂ ನಿನ್ನನ್ನು ಮರೆಯುವುದಿಲ್ಲ, ಯಾರನ್ನೂ ಸಹ ಮರೆಯುವುದಿಲ್ಲ. ಪಾಪಿಯಾಗಿದ್ದರು, ಅವನು ಪರಿಶುದ್ಧನಾಗಿದ್ದರು, ವಿಶ್ವಾಸಿಯಾಗಿದ್ದರು, ವಿಶ್ವಾಸದಲ್ಲಿ ಕೊರತೆ ಇದ್ದರು, ಯಾವ ವಿಧವಾದ ಬಲಹೀನತೆಗಳಿದ್ದರೂ ಸಹ ದೇವರು ನಿನ್ನನ್ನು ಪ್ರೀತಿಸುತ್ತಲೇ ಇರುತ್ತಾರೆ. ಸದಾ ನಿನ್ನನ್ನು ದೇವರು ಪ್ರೀತಿಸುತ್ತಲೇ ಇರುತ್ತಾರೆ. ಅವರೆಂದಿಗೂ ನಿನ್ನನ್ನು ಮರೆಯುವುದಿಲ್ಲ. ಅವನು ನೀನು ಮುದುಕನಾದಾಗಲೂ ಮುದುಕಿಯಾದಾಗಲೂ ನಿನ್ನನ್ನು ಕೈ ಬಿಡುವುದಿಲ್ಲ. ಅವನು ನಿನ್ನ ಪೀಳಿಗೆಗಳನ್ನ ನಾಶ ಮಾಡಲು ಸಮ್ಮತಿಸುವುದಿಲ್ಲ. ತನ್ನ ಕೃಪಾ ವರಪ್ರಸಾದಗಳಿಂದ ತಲತಲಾಂತರಗಳಲ್ಲಿಯೂ ನಿನ್ನ ಮಕ್ಕಳು, ನಿನ್ನ ಕುಟುಂಬವು ವೃದ್ಧಿಯಾಗುವಂತೆ ಮಾಡುವ ದೇವರು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಮಕ್ಕಳು ಹೇಳಬಹುದು, ಅಪ್ಪ ನಾನಿದ್ದೇನೆ, ನಾನು ಸಾಕುತ್ತೇನೆ ಎಂದು. ನಿನ್ನ ಮಿತ್ರನ ಹೇಳಬಹುದು, ನಾನಿದ್ದೇನೆ, ನಾನು ಸಾಕುತ್ತೇನೆ ಎಂದು. ನಿನ್ನ ಹೆಂಡತಿ ಹೇಳಬಹುದು, ನಾನು ಜೀವ ಕೊಡುತ್ತೇನೆ, ನೀವೇ ನನ್ನ ಉಸಿರು, ನಾನು ಸಾಕುತ್ತೇನೆ ಎಂದು. ಗಂಡ ಹೇಳಬಹುದು, ನಾನು ಸಾಕುತ್ತೇನೆ ಎಂಬುದಾಗಿ. ಮಿತ್ರನ ಹೇಳಬಹುದು, ನಾನು ಸಾಕುತ್ತೇನೆ, ನಾನು ನೋಡಿಕೊಳ್ಳುತ್ತೇನೆ, ಯಾರು ನೋಡದೇ ಇದ್ದರೂ ನಾನು ನೋಡುತ್ತೇನೆ ಎಂಬುದಾಗಿ. ಇದೆಲ್ಲವೂ ಸುಳ್ಳು, ಇವೆಲ್ಲವೂ ಸುಳ್ಳು. ಮನುಷ್ಯನ ಪ್ರೀತಿಯು ಸ್ವಾರ್ಥ ಪ್ರೀತಿ. ನೀನೇ ನನ್ನ ಉಸಿರು ಉಸಿರು ಎಂದು ಹೇಳುತ್ತಾರೆ, ಆದರೆ ಉಸಿರನ್ನೇ ತೆಗೆದು ಬಿಡುವವರನ್ನು ನಾವು ನೋಡುತ್ತೇವೆ. ನೀವೇ ಜೀವ ಜೀವ ಎಂದು ಹೇಳುತ್ತಾರೆ, ಜೀವವನ್ನು ತೆಗೆದು ಬಿಡುವವರನ್ನೇ ನಾವು ನೋಡುತ್ತೇವೆ. ನೀವಿಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ ಎಂದು ಹೇಳುತ್ತೇವೆ, ಆದರೆ ಮತ್ತೊಬ್ಬರನ್ನ ಕೊಂದು ನಾವು ಜೀವಿಸುತ್ತೇವೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತಾವಧಿಯಲ್ಲಿ ಯಾವ ದೇವರ ವಾಕ್ಯಕ್ಕೆ ಅನುಸಾರವಾಗಿ ನೀನು ಜೀವಿಸುತ್ತಾ ಇರುವೆಯಾ? ನಿನ್ನ ಪ್ರೀತಿ ನಿಜವಾಗಿ ನಿಷ್ಕಳಂಕ ಪ್ರೀತಿಯಾಗಿದೆಯಾ, ಅಥವಾ ನಿನ್ನ ಪ್ರೀತಿಯಲ್ಲಿ ಮಲಿನತೆಯು ತುಂಬಿದೆಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ 71ನೇ ಅಧ್ಯಾಯದಲ್ಲಿ 18ನೇ ವಚನದಲ್ಲಿ, ದೇವಾ, ನೆರೆಯ ಮುದುಕನಾಗಿರುವಾಗ ನನ್ನ ಕೈ ಬಿಡಬೇಡಯ್ಯ ಎಂಬುದಾಗಿ. ನೋಡಿ, ಕೀರ್ತನೆಗಾರ ದೇವರಲ್ಲಿ ಪ್ರಾರ್ಥಿಸ್ತಾನೆ, ಸ್ವಾಮಿ, ನನಗೆ ನರಕೂದಲು ಬಂದಾಗಲೂ ನೀನು ನನ್ನನ್ನು ಕೈ ಬಿಡಬೇಡ ಸ್ವಾಮಿ, ಯಾಕೆಂದರೆ ನೀನು ನನ್ನನ್ನು ಕಾಯುವ ಮೇಷಪಾಲಕನಾಗಿದ್ದೀಯಾ.
ಹೌದು ಸ್ವಾಮಿ, ನೀನು ಮಾಡುವಂತಹ ಕಾರ್ಯಗಳನ್ನ, ಕೃಪೆಗಳನ್ನ ನನ್ನ ತಲತಲಾಂತರದವರೆಗೂ ಪ್ರಕಟಿಸುತ್ತೇನೆ ಸ್ವಾಮಿ, ನಿನಗೆ ಸಾಕ್ಷಿಯಾಗಿ ಬಾಳುತ್ತೇನೆ ಸ್ವಾಮಿ ಎಂಬುದಾಗಿ ಕೀರ್ತನೆಗಾರ ತನ್ನ ಪೀಳಿಗೆಯನ್ನು ಮುಂದಿಟ್ಟು ತನ್ನ ದೇವರಲ್ಲಿ ತನ್ನ ಹೃದಯವನ್ನು ತೆರೆದು ಪ್ರಾರ್ಥಿಸುತ್ತಾನೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತದ ಪ್ರಾರ್ಥನೆಗಳು ಸ್ವಾರ್ಥವೇ ನಿಸ್ವಾರ್ಥವೇ? ನಿನ್ನ ಬದುಕಿನ ಪ್ರೀತಿಯು ಸ್ವಾರ್ಥವೇ ನಿಸ್ವಾರ್ಥವೇ? ನಿನ್ನ ಪತಿಯ ಮುಂದೆ ಇರುವ ಪ್ರೀತಿಯು ಸ್ವಾರ್ಥವೇ ನಿಸ್ವಾರ್ಥವೇ? ನಿನ್ನ ಕುಟುಂಬದ ಮುಂದೆ ಇರುವ ಪ್ರೀತಿಯು ಸ್ವಾರ್ಥವೇ ನಿಸ್ವಾರ್ಥವೇ? ನಿನ್ನ ಮಿತ್ರರ ಮುಂದೆ ಇರುವ ಪ್ರೀತಿಯು ಸ್ವಾರ್ಥವೇ ನಿಸ್ವಾರ್ಥವೇ? ನಿನ್ನ ಬಂಧುಗಳ ಮುಂದೆ ಇರುವ ಪ್ರೀತಿಯು, ಸಮಾಜದ ಮುಂದೆ ಇರುವ ಪ್ರೀತಿಯು, ನೆರೆಹೊರೆಯವರ ಮುಂದೆ ಇರುವ ಪ್ರೀತಿಯು ಸ್ವಾರ್ಥವೇ ನಿಸ್ವಾರ್ಥವೇ ಎಂದು ಚಿಂತಿಸು ನನ್ನ ಸಹೋದರ ಸಹೋದರಿ. ಆದರೆ ಎಲ್ಲವೂ ಸ್ವಾರ್ಥ. ತಿನ್ನುವುದರಲ್ಲಿ ಸ್ವಾರ್ಥ, ಕುಡಿಯುವುದರಲ್ಲಿ ಸ್ವಾರ್ಥ, ಉಡುವುದರಲ್ಲಿ ಸ್ವಾರ್ಥ, ಜೀವಿಸುವುದರಲ್ಲಿ ಸ್ವಾರ್ಥ, ಎಲ್ಲದರಲ್ಲಿ ಸ್ವಾರ್ಥಿಯಾಗಿ ಜೀವಿಸುತ್ತಾ ನಾನು ದೇವರನ್ನು ಪ್ರೀತಿಸುತ್ತೇನೆ, ನನ್ನ ಕುಟುಂಬವನ್ನು ಪ್ರೀತಿಸುತ್ತೇನೆ ಎಂದು ಹೇಳುವುದಾದರೆ ಅದೆಷ್ಟು ದೊಡ್ಡ ಸುಳ್ಳು ಎಂಬುದನ್ನು ಚಿಂತಿಸು ಸಹೋದರ ಸಹೋದರಿ. ನಿನ್ನನ್ನ ಯಾರೇ ಆಶ್ವಾಸನೆ ಕೊಟ್ಟರು ಆಶ್ವಾಸನೆ ಕೊಡುವವರು ಯಾರೂ ನಿನ್ನ ಹಿಂದೆ ಇರುವುದಿಲ್ಲ. ನಿನ್ನ ಒಡ ಹುಟ್ಟಿದವರು ನಿನ್ನ ಹಿಂದೆ ಬರುವುದಿಲ್ಲ. ಅವರೆಷ್ಟೇ ನಿನಗೆ ಊಟ ಕೊಟ್ಟರು, ಬಟ್ಟೆ ಕೊಟ್ಟರು, ಏನೇ ಮಾಡಿದರೂ ಅವರು ನಿನ್ನ ಹಿಂದೆ ಬರುವುದಿಲ್ಲ. ನಿನ್ನ ಆಸ್ತಿಗಾಗಿ ಹೊಂಚಾಕುತ್ತಾರೆ, ನಿನ್ನ ಹಣಕ್ಕಾಗಿ ಹೊಂಚಾಕುತ್ತಾರೆ, ನಿನ್ನ ಮನೆಮಠಗಳಿಗಾಗಿ ಹೊಂಚಾಕುತ್ತಾರೆ. ಹೌದು, ಮಾತ್ರವಲ್ಲ, ನೀನು ಅವರಿಗೆ ವಿಧೇಯರಾಗಿ ನಡೆಯದೆ ಕಾಣುವಾಗ ಅವರು ನಿನ್ನನ್ನು ಸಂಪೂರ್ಣವಾಗಿ ತಿರಸ್ಕರಿಸುತ್ತಾರೆ. ನಾನಿದ್ದೇನೆ, ನೀನು ಯಾಕೆ ಭಯ ಪಡ್ತೀಯ? ನಾವು ನೋಡ್ಕೊಳ್ಳೋದಿಲ್ವಾ? ನಾನು ನೀವು ನಿನ್ನ ಕುಟುಂಬದವರಲ್ವಾ? ನಾನು ನಿನ್ನ ಅಕ್ಕ ಅಲ್ವಾ, ಅಣ್ಣ ಅಲ್ವಾ, ತಮ್ಮ ಇಲ್ವಾ ಎಂಬುದಾಗಿ ಹೇಳುವ ಮಾತುಗಳನ್ನು ಕೇಳುತ್ತೇವೆ. ಎಲ್ಲವೂ ಸುಳ್ಳು, ಎಲ್ಲವೂ ಸುಳ್ಳು. ಆದರೆ ನಿನ್ನನ್ನು ಕಾಯುವುದು ಒಬ್ಬರೇ ಒಬ್ಬರು, ನನ್ನನ್ನು ಕಾಯುವುದು ಒಬ್ಬರೇ ಒಬ್ಬರು, ಆ ದೇವರು ಮಾತ್ರವೇ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ದೇವ, ನೆರೆಯ ಮುದುಕನಾಗುವಾಗ ನನ್ನ ಕೈ ಬಿಡಬೇಡ, ನೆರೆಯ ಮುದುಕನಾಗುವಾಗ ನೀನು ನನ್ನನ್ನು ಕೈ ಬಿಡಬೇಡ. ನೋಡಿ, ಅದಕ್ಕೆ ಹೇಳುತ್ತದೆ, ಯೌವನದಲ್ಲಿ ನಿನ್ನ ಸೃಷ್ಟಿಕರ್ತನನ್ನು ನೆನೆ, ಅವನು ನಿನಗೆ ಮುದಿ ಪ್ರಾಯದಲ್ಲಿ ಊರುಗೋಲಾಗಿರುವನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನನ್ನು ಕಾದು ರಕ್ಷಿಸುವವನು ದೇವರು ಮಾತ್ರವೇ. ನಿನಗೆ ಆರೋಗ್ಯವನ್ನು ಕೊಡುವವನು ದೇವರು ಮಾತ್ರವೇ. ನಿನಗೆ ಸುಖ ಸಂಪತ್ತನ್ನು ಕೊಡುವವನು ದೇವರ ಮಾತ್ರವೇ. ಆದರೆ ಇವೆಲ್ಲವನ್ನು ಕೊಡುವ ದೇವರ ಮುಂದೆ ನೀನು ಪ್ರಾಮಾಣಿಕಳಾಗಿರುವಿಯ, ಪ್ರಾಮಾಣಿಕನಾಗಿರುವಿಯ? ಚಿಂತಿಸು, ಚಿಂತಿಸು. ಸ್ವರ್ಗವಾಗಿರುವ ನಿನ್ನ ಜೀವಿತವನ್ನ, ಸ್ವರ್ಗವಾಗಿರುವ ನಿನ್ನ ಕುಟುಂಬವನ್ನ ನೀನು ನರಕವಾಗಿ ಮಾರ್ಪಡಿಸಿ ಜೀವಿಸುವಾಗ ಹೇಗೆ ತಾನೇ ನೀನು ಆಶೀರ್ವಾದವನ್ನು ಹೊಂದುವೆ? ಹೇಗೆ ತಾನೇ ನೀನು ಅಭಿಷೇಕವನ್ನು ಹೊಂದುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ನೆರೆಯ ಮುದುಕನಾಗುವಾಗ ನಿನಗೆ ಸಂರಕ್ಷಣೆ ಬೇಕೇ? ಆ ದೇವರನ್ನು ಆಧರಿಸಿಕೊ, ಆ ದೇವರನ್ನು ಹಿಂಬಾಲಿಸು, ಆ ದೇವರ ವಾಕ್ಯಗಳನ್ನು ಅನುಸರಿಸು. ನೀನು ನೆರೆಯ ಮುದುಕಿಯಾಗುವಾಗ ನಿನಗೆ ದೇವರ ಕೃಪೆ ಬೇಕೆ? ಇಗೋ, ಇಂದೇ ಈ ಕ್ಷಣವೇ ನಿನ್ನ ದೇವರನ್ನು ಆವರಿಸಿಕೊ. ಕೀರ್ತನೆಗಾರ 71ನೇ ಅಧ್ಯಾಯದ 8ನೇ ವಚನ, ದೇವಾ, ನರೆಯ ಮುದುಕನಾಗಿರುವಾಗ ನನ್ನ ಕೈ ಬಿಡಬೇಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಸ್ವಾಮಿ, ಸುಮಧುರವಾದ ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮಕ್ಕಳಾಗಿ ನಾವು ಕುಳಿತುಕೊಂಡಿದ್ದೇವೆ. ನಿಮ್ಮನ್ನು ಪ್ರೀತಿಸುವ ಮಕ್ಕಳಾಗಿದ್ದೇವೆ. ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ನಿಮ್ಮ ಪವಿತ್ರ ಆತ್ಮರಿಂದ ತುಂಬಿ ಅಭಿಷೇಕಿಸಿರಿ. ಈ ದಿನದಲ್ಲಿ ಈ ನಿಮ್ಮ ಮಕ್ಕಳು ಮಾಡುವಂತಹ ಎಲ್ಲ ಪ್ರಾರ್ಥನೆಗಳು ಸಫಲವಾಗಲಿ, ಎಲ್ಲವೂ ಆಶೀರ್ವಾದಕರವಾಗಲಿ. ಇವರ ಜೀವನದಲ್ಲಿರುವಂತಹ ನೋವುಗಳು ಇವರನ್ನು ಬಿಟ್ಟು ಹೋಗಲಿ. ಇವರ ಕುಟುಂಬದ ಸಮಸ್ಯೆಗಳು ನೀಗಿ ಹೋಗಲಿ. ಇವರು ಪ್ರಾರ್ಥಿಸುವ ಮಕ್ಕಳಾಗಲಿ, ವಿಶ್ವಾಸಭರಿತ ಮಕ್ಕಳಾಗಲಿ. ಸ್ವಾಮಿ, ಇವರು ಉದ್ಧಾರವಾಗಲಿ. ಇವರ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಉದ್ಧಾರವಾಗಲಿ. ಇವರ ಪ್ರಯಾಣಗಳು ಸಫಲವಾಗಲಿ. ಇವರ ಜೀವನದ ದಾರಿದ್ರ್ಯಗಳು, ಸಾಲಗಳು ನೀಗಿ ಹೋಗಲಿ. ಯೇಸುವೇ, ಇವರ ಮನಸ್ಸನ್ನ, ಇವರ ಹೃದಯವನ್ನ, ಇವರ ಆತ್ಮ ಶರೀರಗಳನ್ನ ಸ್ವಾಮಿ ಶುದ್ಧೀಕರಿಸಿರಿ. ಇವರನ್ನು ಅಭಿಷೇಕಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್.